ಹಾಯ್ ಫ್ರೆಂಡ್ಸ್, ಎಲ್ಲ ಹೇಗಿದ್ದೀರಾ? ನಾನು ನಿಮ್ಮ ಮನೆ ಮಗಳು ಮಾಲಾ. ನಾನಿವತ್ತು ಬೆಳಗ್ಗೆ ಆರು ಗಂಟೆಗೆ ಎದ್ದಿದ್ದೆ. ಸೊ ನೋಡ್ತಿರ್ಬೋದು ಎಷ್ಟು ಬೆಳಕಾಗ್ಬಿಟ್ಟಿದೆ ಅಂತ. ಬೇಗನೆ ಬೆಳಕರಿಯುತ್ತೆ. ನಾನು ಕಾಫಿ ಎಲ್ಲ ಮಾಡಿಕೊಂಡು ಸ್ವಲ್ಪ ತಿಂಡಿಗೆ ರೆಡಿ ಮಾಡ್ಕೊಳೋಣ ಅಂತ ಬೇಗನೆ ಇವತ್ತು ತಿಂಡಿ ಮಾಡಿಕೊಂಡು, ಸೊ ಕಾಯಿ ಚಟ್ನಿ ಮಾಡಿ ದೋಸೆ ಮಾಡೋಣ ಅಂದ್ಕೊಂಡಿದ್ದು. ಸೊ ಹಾಗಾಗಿ ನಾನು ಇಲ್ಲಿ ಕಾಯಿ ಚಟ್ನಿ ಮಾಡೋಕ್ಕೆ ಏನೇನು ತೊಗೊಂಡಿದ್ದೀನಿ ಅಂದರೆ, ಹಸಿಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ, ಜೀರಿಗೆ, ಸ್ವಲ್ಪ ಕಾಯಿ ತುರಿ ಮತ್ತು ಏನು ಹುಣ್ಸೆಹಣ್ಣು ತೊಗೊಂಡಿದ್ದೀನಿ. ನೀವು ಬೇಕು ಅಂತಂದರೆ ಕಡಲೆ ಬೀಜ ಹಾಕ್ಕೊಬೋದು. ಬಟ್ ನಾನು ಕಡಲೆ ಬೀಜ ಲೆಸ್ ಮಾಡ್ಕೊಂಡಿದ್ದೀನಿ. ಬಟ್ ಕಡಲೆ ಬೇ ಕಡಲೆ ಹುರ್ಗಡ್ಲೆ ಹಾಕ್ಕೊಂಡಿದ್ದೀನಿ. ನಾನು ಇದನ್ನು ಬಿಸಿ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ಜೀ ಏನು ಜೀರಿಗೆ, ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು ಮತ್ತು ಹುಣ್ಸೆಹಣ್ಣು, ಮೆಣಸಿನ್ಕಾಯಿ ಎಲ್ಲ ಸ್ವಲ್ಪ ಬಿಸಿ ಮಾಡಿಕೊಂಡ್ರೆ ಅದು ಟೇಸ್ಟ್ ಚೆನ್ನಾಗಿರುತ್ತೆ, ಇಲ್ಲ ಹಸಿ ಹಸಿ ಆಗಿರುತ್ತೆ. ಸೊ ಅದಕ್ಕೋಸ್ಕರ ನಾನಿಲ್ಲಿ ಒಂದು ಬಾಣಲೆಗೆ ಒಂದು ಸ್ವಲ್ಪ ಎಲ್ಲದನ್ನೂ ಹಾಕ್ಕೊಂಡು ಬಿಸಿ ಮಾಡಿಕೊಂಡೆ. ಕಾಯಿನ ತುರ್ಕೊತಾ ಇದ್ದೀನಿ. ಕಾಯಿ ಬೇಕಲ್ವ, ಸೊ ಹಾಗಾಗಿ ನಾನು ತುರಿಮಣೆಯಲ್ಲೇ ಬಳಸ್ಕೊಂಡು ತುರಿಮಣೆಯಲ್ಲಿ ತುರ್ಕೊತಾ ಇದ್ದೀನಿ. ಹಳ್ಳೀಲೆಲ್ಲ ಏನು ತುರಿಮಣೆನೇ ಯೂಸ್ ಮಾಡೋದು. ಸಿಟಿಲಿ ಅಂದರೆ ಸ್ವಲ್ಪ ಕೈಲಿ ಏನು ತುರ್ಕೊತಾರೆ, ಇಲ್ಲ ಮಿಕ್ಸಿಗೆ ಹಾಕ್ಕೊಳೋರು ಮಿಕ್ಸಿಗೆ ಹಾಕ್ಕೊತಾರೆ. ಬಟ್ ನನಗೆ ತುರಿಮಣೆಯಲ್ಲೇ ಕಂಫರ್ಟಬಲು. ಸೊ ಹಾಗಾಗಿ ನಾನು ತುರಿಮಣೆನೇ ಬಳಸ್ಕೊಂಡೆ. ಸೊ ಇಲ್ಲಿ ಕಾಯಿ ತುರಿ ಎಲ್ಲ ಹಾಕ್ಕೊಂಡಿದ್ದೀನಿ. ಅದು ಬಿಸಿ ಮಾಡ್ಕೊಂಡಿದ್ದೆ, ಎಷ್ಟು ಪದಾರ್ಥ ಇತ್ತು ಅದನ್ನೆಲ್ಲ ಅದನ್ನ ಇದ್ರೊಳಗೆ ಹಾಕ್ಕೊಂಡಿದ್ದೀನಿ. ಮಿಕ್ಸಿ ಒಳಗೆ ಸ್ವಲ್ಪ ಕಡಲೆ, ಹುರ್ಗಡ್ಲೆ ಮತ್ತು ಉಪ್ಪು, ಸ್ವಲ್ಪ ನೀರನ್ನ ಹಾಕ್ಕೊಂಡು ಮಿಕ್ಸಿಗೆ ಹಾಕ್ಕೊತಾ ಇದ್ದೀನಿ. ನೀವು ಇದೇ ಥರನೇ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ, ಇಲ್ಲಾಂದರೆ ಹಸಿ ಹಸಿ ಇದ್ದರೆ ಚೆನ್ನಾಗಿರಲ್ಲ. ಸೊ ಹಾಗಾಗಿ ನಾನು ರುಬ್ಕೊಂಡು ಅದನ್ನು ಒಂದು ಸೈಡಿಗೆ ಎತ್ತಿಟ್ಕೊಂಡೆ. ಹೀಗೆ ನೈಟೇ ಆಲ್ರೆಡಿ ರುಬ್ಬಿಟ್ಕೊಂಡಿದ್ದೆ ಏನೋ ಹಿಟ್ಟನ್ನ. ಸೊ ಅದಕ್ಕೆ ಉಪ್ಪು ಹಾಕಿರ್ಲಿಲ್ಲ ನೈಟು, ಅದು ಬೆಳಿಬೇಕಲ್ವ. ಸೊ ಹಾಗಾಗಿ ನಾನು ನೈಟ್ ಉಪ್ಪು ಹಾಕಲ್ಲ, ಬೆಳಗ್ಗೆ ಎದ್ದಿದ ತಕ್ಷಣವೇ ಮಾಡಬೇಕಾದ್ರೆ ಉಪ್ಪು ಹಾಕ್ಕೊತೀನಿ. ಉಪ್ಪು ಹಾಕ್ಕೊಂಡು ಸ್ವಲ್ಪ ತಿರುಗ್ಕೊಂಡೆ, ಅದೆಲ್ಲ ಮಿಕ್ಸ್ ಮಿಕ್ಸ್ ಮಾಡಿಕೊಂಡೆ. ಮಿಕ್ಸ್ ಮಾಡ್ಕೊಂಡಾದಮೇಲೆ ತವಾ ಬಿಸಿ ಇಟ್ಕೊಂಡು ಅದಕ್ಕೆ ಎಣ್ಣೆ ಹಚ್ತಾ ಇದ್ದೀನಿ. ಸೊ ಈರುಳ್ಳಿಲಿ ಏನು ಹಚ್ಚಿ ಮಾಡೋದ್ರಿಂದ ಬೇಗ ಅದು ಎದ್ದೇಳುತ್ತೆ, ಅಂದರೆ ದೋಸೆ ಮೇಕ್ ಬರುತ್ತೆ, ಇಲ್ಲಾಂದರೆ ಅಂಟ್ಕೊಳುತ್ತೆ. ಸೊ ಹಾಗಾಗಿ ನಾನಿಲ್ಲಿ ಈರುಳ್ಳಿನ ಬಳಸ್ಕೊಂಡು ಏನು ಕಾವಲಿಗೆ ಹಂಚಿಗೆ ಇದು ಮಾಡಿಕೊಂಡೆ. ಸೊ ಬಿಸಿ ಬಿಸಿಯಾದ ದೋಸೆ ಮಾಡ್ಕೊಂಡಿದ್ದೆ. ಜೊತೆಗೆ ಗಿಣ್ಣ ಮಾಡಿದ್ದು ನಾವು, ಹಸಿನ ಗಿಣ್ಣ. ನಮ್ಮ ಪಕ್ಕದ ಮನೇಲಿ ಒಬ್ಬರು ಕರು ಹಾಕಿತ್ತು, ಸೊ ಅವ್ರು ಕೊಟ್ಟಿದ್ದರು. ಹಾಗಾಗಿ ಗಿಣ್ಣ ತಿಂದ್ಕೊಂಡು ದೋಸೆ ಎಲ್ಲ ತಿನ್ಕೊಂಡಾದ್ಮೇಲೆ ಸ್ವಲ್ಪ ಶಾಪಿಂಗ್ ಮಾಡಬೇಕಿತ್ತು, ಸಿಟಿಗೆ ಹೋಗಬೇಕಿತ್ತು. ಹೊರಗಡೆ ಬಂದು ಮಾತಾಡಿಸ್ಕೊಂಡು ನೋಡ್ತಿರ್ಬೋದು ನಮ್ಮದು ಬಸ್ ಸ್ಟಾಪು. ನನ್ನ ಮಗಳು ಒಬ್ರ ಹತ್ರ ಆಟ ಆಡಿಕೊಂಡು ಎಷ್ಟು ಚೆನ್ನಾಗಿ ಕ್ಯೂಟ್ ಕ್ಯೂಟಾಗಿ ಇದು ಮಾಡಿಕೊಂಡು. ಸೊ ಬಾಣಾವರಕ್ಕೆ ಹೋಗಿದ್ದೇನೋ ನಾನು ಈ ವೀಡಿಯೋ ಮಾಡಲಿಲ್ಲ. ಸಿಟಿಗೆ ಸ್ವಲ್ಪ ಮಗಳು ಕೈ ಬಿಡಲಿಲ್ಲ. ಸೊ ಹಂಗಾಗಿ ನಾನು ವೀಡಿಯೋ ಮಾಡೋಕೆ ಹೋಗ್ಲಿಲ್ಲ. ಏನೇನು ಶಾಪಿಂಗ್ ಮಾಡ್ಕೊಂಡಿದ್ದೆ ಅದನ್ನೆಲ್ಲ ಮನೆಗೆ ತಂದಾದಮೇಲೆ ಅಮ್ಮ ನನಗೆ ಬಳೆ ಕೊಟ್ಟಿಲ್ಲ ನೀನು ಅಂತ ಗಲಾಟೆ ಮಾಡ್ತಿದ್ಲು ನನ್ನ ಮಗಳು. ಸೊ ಅವಳಿಗೆ ಬಳೆ ಕೊಟ್ಕೊಂಡು ಅವಳ ಜೊತೆ ಆಟ ಆಡ್ತಾಯಿದ್ದೆ, ಸ್ವಲ್ಪ ರಿಲ್ಯಾಕ್ಸ್ ಹಾಕ್ಕೊಂಡೆ. ಯಾಕೆಂದರೆ ಬಿಸಿಲಲ್ವ ಆಚೆ, ಹಾಗಾಗಿ ಅಷ್ಟೇ. ಅದಾದಮೇಲೆ ಮತ್ತೆ ನನಗೆ ಕೈ ತುಂಬ ಬಳೆ ತೋರಿಸಿದ್ರು ಈ ಸತಿ ಶಾಪಿಂಗಲ್ಲಿ. ನಮ್ಮದು ಒಂದು ಹೊಸ ಮನೆ ಇತ್ತು, ಸೊ ಹಾಗಾಗಿ ಒಂದು ಇನ್ನೊಂದು ಫಂಕ್ಷನ್ ಇತ್ತು. ಎರಡು ಫಂಕ್ಷನಿಗೋಸ್ಕರ ರೆಡಿ ಆಗ್ತಾಯಿದ್ದೆ ನಾನು. ನನ್ನ ಮಗಳಿಗೆ ಐಲೈನರ್ ಐಲೈನರು, ಕಣ್ಕಪ್ಪೆಲ್ಲ ತೊಗೊಂಬಂದಿದ್ದೆ. ಅವಳು ಇಟ್ಕೊಂಡು ಆಟ ಆಡ್ತಿದ್ಲು. ಹಾಗೆ ಒಂದು ಸ್ವಲ್ಪ ಶಾಪಿಂಗ್ ಮಾಡ್ಕೊಂಡಿದ್ದೆ. ಅವಳಿಗೆ ಏನು ಪ್ಯಾಡ್ ಬೇಕಿತ್ತು, ರೈಟಿಂಗ್ ಪ್ಯಾಡು. ಸೊ ಅದನ್ನು ತೊಗೊಂಡೆ. ಅದ್ರ ಜೊತೆಗೆ ಒಂದು ಕಂಪ್ಯೂಟರ್ದು ಒಂದು ಇದಿತ್ತು ಬರೆಯೋದು. ಸೊ ಅದು ಪೆನ್ಸಿಲು ಚಾಪೀಸ್ ಎಲ್ಲ ಇಟ್ಕೊಂಡ್ರೆ ಬಾಯಿಗೆ ಹಾಕ್ಕೊತಾಳೆ ಅಂತ ಈ ಥರ ಅವಳಿಗೆ ತಂದು ಕೊಟ್ಟಿದ್ದೀನಿ. ಚೆನ್ನಾಗಿ ಬರೀತಾ ಇದ್ಲು. ಜೊತೆಗೆ ಪಿಂಗಾಣಿಗಳು ತುಂಬ ಚೆನ್ನಾಗಿದ್ದು ಅಲ್ಲಿ, ಅದನ್ನು ಸ್ವಲ್ಪ ಶಾಪಿಂಗ್ ಮಾಡ್ಕೊಂಡಿದ್ದೀನಿ. ನೋಡ್ತಿರ್ಬೋದು ಎಷ್ಟು ಚೆನ್ನಾಗಿದೆ ಅಂತ. ಜಸ್ಟ್ ಹಂಡ್ರೆಡ್ ರುಪಿ, ಟೂ ಎರಡರಿಂದ ಸೇರಿ ಹಂಡ್ರೆಡ್ ರುಪೀಸು. ಸೊ ಅದನ್ನು ತೊಗೊಂಬಂದೆ. ಅದಾದಮೇಲೆ ಸಂಜೆ ಆಗಿತ್ತಲ್ವ, ಸೊ ಬಿಸಿ ಬಿಸಿಯಾಗಿ ಫಿಲ್ಟರ್ ಕಾಫಿ ಮಾಡ್ಕೊಳೋಣ ಅಂತ ಹೇಳಿ ಕಾಫಿ ರೆಡಿ ಮಾಡಿಕೊಂಡೆ. ಕಾಫಿ ಜೊತೆಗೆ ಏನು ಏನಾದರೂ ತಿನ್ನಬೇಕು ಅಂದ್ಕೊಂಡು ಭೇಲ್ಪುರಿ ಮಾಡೋಣ ಅಂತ ಪ್ಲ್ಯಾನ್ ಮಾಡಿಕೊಂಡು. ಸೊ ನಾವು ಭೇಲ್ಪುರಿ ಅಂದರೆ ಹಳ್ಳೀಲಿ ಚೆನ್ನಾಗಿರುತ್ತಲ್ವ, ಬಿಸಿ ಬಿಸಿ ಕಾಫಿ ಜೊತೆ ಭೇಲ್ಪುರಿ ತಿನ್ನೋದು ಅಂತ. ಸೊ ಹಾಗಾಗಿ ಮನೇಲೆಲ್ಲ ಎಲ್ಲರೂ ಇದ್ದರು, ಅಮ್ಮ, ಅಜ್ಜಿ, ಏನು ಅತ್ತೆ, ಮಾವ, ನಾದಿನಿ ಎಲ್ಲ ಇದ್ದರು. ಸೊ ಹಾಗಾಗಿ ಭೇಲ್ಪುರಿನೆಲ್ಲ ಮಾಡಿಕೊಂಡು ತುಂಬ ಎಂಜಾಯ್ ಮಾಡ್ಕೊಂಡು ಇವತ್ತಿನ ದಿನ ಕಳೆದು ನಾವು. ತುಂಬ thank.